ಸ್ನೇಹಿತರೆ, ಸ್ಟಡಿ ಇನ್ ಕನ್ನಡಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಕರ್ನಾಟಕದ ಹೆಸರಿನ ಮೂಲಗಳು ನೋಡುವುದಾದರೆ, ಕರ್ನಾಟಕ ಎಂಬ ಹೆಸರಿನ ಮೂಲದ ಬಗ್ಗೆ ಅನೇಕ ವಾದ ವಿವಾದಗಳು ಇವೆ. ಕರ್ನಾಟಕ, ಕರ್ನಾಟಕ ಮತ್ತು ಕನ್ನಡ ಎಂಬ ಪದಗಳ ಭಾಷೆ ಮತ್ತು ಪ್ರದೇಶ ಎಂಬ ಎರಡು ಅರ್ಥಗಳಲ್ಲಿಯೂ ಬಳಕೆಯಾಗದಂತೆ ಕಾಣುತ್ತದೆ. ಅಮೋಘವರ್ಷ, ನೃಪತುಂಗ, ಕವಿರಾಜಮಾರ್ಗ ಮತ್ತು ಅಂಡಾಯನ ಕಬ್ಬಿಗರ ಕಾವ್ಯಗಳಲ್ಲಿ ಕನ್ನಡ ಎಂಬ ಪದ ಬಳಕೆಯಾಗಿದೆ. ಚನ್ನಬಸವೇಶ್ವರ ಮತ್ತು ನಿಜಗುಣ ಶಿವಯೋಗಿಗಳ ಕೃತಿಯಲ್ಲಿ ಈ ಜಾತಿವಾಚಕವಾಗಿದೆ. ಹೇಗಿದ್ದರೂ ಈ ಪದವು ಮೂಲತಃ ಒಂದು ಪ್ರದೇಶ ಮತ್ತು ಭಾಷೆಯನ್ನು ಸೂಚಿಸುವ ಶಬ್ದವಾಗಿದೆ. ಇತಿಹಾಸಕಾರರು ಮತ್ತು ಕವಿಗಳು ಕರ್ನಾಟಕದ ಭಾಗಗಳನ್ನು ಕುಂತಳ, ಬನವಾಸಿ ದೇಶ ಎಂಬ ಪದವನ್ನು ಉತ್ಪತ್ತಿಯ ಬಗ್ಗೆ ಬಂದ ಅನೇಕ ವಾದಗಳಲ್ಲಿ ಗಮನಿಸಲು ಅರ್ಹವಾದ ಕೆಲವು ಇಲ್ಲಿ ನೀಡಲಾಗಿದೆ. ಇನ್ನು ಡಾಕ್ಟರ್ ಶಂ ಬಾ ಜೋಶಿಯವರು ಅವರ ಪ್ರಕಾರ ಕಣ್ ಮತ್ತು ಕಳ್ ಎಂಬ ಪದದಿಂದ ಇದು ನಿಷ್ಪತ್ತಿಯಾಗಿದೆ. ಈಗಿನ ಈ ಹೆಸರಿನ ಖಾನ್ ದೇಶದಲ್ಲಿ ಬಹಳ ಹಿಂದಿನಿಂದಲೂ ಈ ಹೆಸರಿನ ಗೊಲ್ಲ ಜನಾಂಗದವರು ವಾಸವಾಗಿದ್ದರು. ಇದರಿಂದ ಅದನ್ನು ಕನ್ನ ದೇಶ ಎಂಬುದಾಗಿ ಕರೆದರು. ಆದರೆ ಅವರು ಹೇಳುತ್ತಾರೆ, ಖಾನ್ ದೇಶವನ್ನು ಹಿಂದೆ ಖಾನ್ ದೇಶವನ್ನು ಹಿಂದೆ ಕನ್ನಡದ ದೇಶವೆಂದು ಕರೆದಿರುವ ಬಗ್ಗೆ, ಕಣ್ವ ಅಥವಾ ಕಳ್ಳ ಎಂಬ ಹೆಸರಿನ ಜನರಿಂದ ಅದು ಹಾಗೆ ಕರೆಯಲ್ಪಡುತ್ತದೆ ಎಂಬುದರ ಬಗ್ಗೆ ಸರಿಯಾದ ಪ್ರಮಾಣಬದ್ಧ ಆಧಾರಗಳು ಜೋಶಿಯವರು ನೀಡಲಿಲ್ಲ. ಕರ್ ಪ್ಲಸ್ ನಾಡು, ಇದು ಕರ್ನಾಡು ಆಗ್ಬೇಕಾಗಿರುವುದರಿಂದ ಕಪ್ಪು ನೆಲ ಮತ್ತು ಕಪ್ಪು ಮಣ್ಣಿನಿಂದ ಕೂಡಿರುವ ಪ್ರದೇಶ ಎಂಬುದರಿಂದ ಈ ಹೆಸರನ್ನು ನಿಷ್ಪತ್ತಿಯಾಗಿದೆ. ಎರಡನೆಯ ವಾದ ಸಾಮಾನ್ಯವಾಗಿ ವಿದ್ವಾಂಸರು ಒಪ್ಪಿರುವ ಅಂಶವೇನೆಂದರೆ, ಇದು ಕಪ್ಪು, ಇದು ಕರು ಅಂದರೆ ಕಪ್ಪು ಮತ್ತು ನಾಡು ಅಂದರೆ ಪ್ರದೇಶ ಎಂಬುದರಿಂದ ಬಯಲು ಸೀಮೆ ಪ್ರಾಂತ್ಯದಲ್ಲಿ ಕಂಡುಬರುವ ಎರೆಮಣ್ಣನ್ನೇ ನಿರ್ದೇಶನವೆಂದು ಪರಿಗಣಿಸುವುದುಂಟು. ಆದರೆ ಕರುನಾಡು ಎಂಬ ಪದಕ್ಕೆ ಮೂಲ ಸಂಬಂಧಿಸಿದ ಮೂರನೆಯ ವಾದವನ್ನು ಬೆಂಬಲಿಸಲು ಪ್ರಬಲವಾದ ಆಧಾರವಿದೆ. ಪ್ರಾಚೀನ ತಮಿಳರು ಕೃತಿಗಳಾದ ತೊಲ್ಕಾಪಿಯಂ ಮತ್ತು ಸಿಲಪ್ಪದಿಗಾರಂ ಕಾವ್ಯಗಳಲ್ಲಿ ಈ ಪದವನ್ನು ಬಳಕೆಗೆ ಕರುನಾಟ್ ಎಂದು ಹೆಸರನ್ನು ತಮಿಳರು ನೀಡಿದ್ದಾರೆ. ಅವರ ಪ್ರಕಾರ ಕರ್ನಾಟಕವು ಪೂರ್ವಘಟ್ಟಗಳ ಮೇಲಕ್ಕಿರುವ ದೊಡ್ಡದಾದ ಮತ್ತು ಎತ್ತರವಾದ ಪೀಠಭೂಮಿ ಪ್ರದೇಶವಾಗಿದೆ. ಕರುನಾಟ್ ಅಥವಾ ಎತ್ತರವಾದ ಪ್ರದೇಶ ಎಂಬ ಶಬ್ದವು ಸಂಸ್ಕೃತಿಯಲ್ಲಿಯೂ ಧ್ವನಿತವಾಗಿದೆ. ಮಹಾಭಾರತದ ಪುಣೆ ಆವೃತ್ತಿಯಲ್ಲಿ ಕರ್ನಾಟಕ ಎಂಬ ಪದಕ್ಕೆ ಸಂವಾದಿಯಾಗಿ ಉನ್ನತಕ ಎಂಬುದನ್ನು ಬಳಕೆಗೆ. ಹೀಗೆ ಕರ್ನಾಟಕ ಎಂಬ ಶಬ್ದವು ಕರುನಾಟ್ ಎಂಬ ಶಬ್ದದಿಂದ ನಿಷ್ಪತ್ತಿವಾಗಿದೆ. ಇದರ ಅರ್ಥ ಉನ್ನತ್ಯಕ ಎಂದರೆ ಎತ್ತರವಾದ ಭೂಮಿ ಎಂದು. ಕರ್ನಾಟಕದ ಪ್ರಸ್ತಾಪವು ಮಹಾಭಾರತದಲ್ಲಿಯೂ ಶೂದ್ರಕನ ಮೃಚ್ಛಕಟಿಕದಲ್ಲಿಯೂ ಈ ವರಾಹಮಿಹಿರನ ಬೃಹತ್ ಸಂಹಿತೆಯಲ್ಲಿಯೂ ಬಂದಿದೆ. ಹೀಗೆ ಸುಮಾರು ಎರಡು ಸಾವಿರ ವರ್ಷಗಳ ಹಿಂದಿನಿಂದಲೂ ಶಬ್ದ ಪ್ರಚಾರದಲ್ಲಿರುವುದು ತಿಳಿಯುತ್ತದೆ. ಬಾದಾಮಿಯ ಚಾಲುಕ್ಯರ ಸೈನ್ಯಕ್ಕೆ ಹಿಂದೆಯೇ ಹೇಳಿರುವಂತೆ ಕರ್ನಾಟಕ ಬಲ ಎಂದು ಹೆಸರಿತ್ತು. ಜಾವಾದಲ್ಲಿನ ಹನ್ನೆರಡನೇ ಶತಮಾನದ ಒಂದು ಶಾಸನವನ್ನು ಬಾದಾಮಿಯ ಚಾಲುಕ್ಯರ ಸೈನ್ಯಕ್ಕೆ ಹಿಂದೆಯೇ ಹೇಳಿರುವಂತೆ ಕರ್ನಾಟಕ ಬಲ ಎಂದು ಹೆಸರಿತ್ತು. ಜಾವಾದಲ್ಲಿನ ಹನ್ನೆರಡನೇ ಶತಮಾನದ ಒಂದು ಶಾಸನದಲ್ಲಿ ಕರ್ನಾಟಕವನ್ನು ಉಲ್ಲೇಖಿಸಲಾಗಿದೆ.